ಸಂಘ ನಿರ್ಮಿತ ಗುಂಡಪ್ಪ ಚಿಕ್ಕೇನಹಳ್ಳಿ, ಶಿರಾ ತಾಲೂಕು. ಈ ಸಂಘದ ಈ ಸಂಘದಲ್ಲಿ ರಾಜೀನಾಮೆ ತೆರವಾದ ಅಧ್ಯಕ್ಷ ಸ್ಥಾನಕ್ಕೆ ಈ ದಿನ ಅಂದರೆ ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ನಿಗದಿಪಡಿಸಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ಜಿ ರಾಜಣ್ಣ ಬಿನ್ ಕೆ ಗುಂಡಪ್ಪ ರವರು ನಾಮಪತ್ರ ಸಲ್ಲಿಸಿರುತ್ತಾರೆ. ಇವರಿಗೆ ಸೂಚಕರಾಗಿ ಮುದ್ದಮ್ಮರವರು ಸೂಚಿಸಿ ಸಹಿ ಮಾಡಿರುತ್ತಾರೆ. ಅನುಮೋದಕರಾಗಿ ಗುಂಡಯ್ಯ ಬಿ ರವರು ಅನುಮೋದಿಸಿ ತಮ್ಮ ಸಹಿ ಮಾಡಿರುತ್ತಾರೆ. ಇವರ ವಿರುದ್ಧವಾಗಿ ಯಾವುದೇ ಅರ್ಜಿಗಳು ಸ್ವೀಕೃತವಾಗದ ಇಲ್ಲುವುದರಿಂದ ಅಧ್ಯಕ್ಷರಾಗಿ ಈ ದಿನಾಂಕದ ಮುಂದಿನ ಅವಧಿಗೆ ಅಧ್ಯಕ್ಷರಾಗಿ ಜಿ ರಾಜಣ್ಣ ಬಿನ್ ಕೆ ಗುಂಡಪ್ಪರವರು ಅವಿರೋಧ ಆಯ್ಕೆ ಈ ಅವಿರೋಧ ಆಯ್ಕೆ ಈಗ ಈ ಸಭೆಯಲ್ಲಿ ಘೋಷಿಸಲಾಯಿತು.
ಚಿಕ್ಕನಹಳ್ಳಿ ಗ್ರಾಮದಲ್ಲಿ ಹಾಲಿನ ಸಹಕಾರ ಸಂಘದ ಹಾಲು ಹಾಲು ಉತ್ಪಾದ ಉತ್ಪಾದಕರ ಸಂಘದ ಎರಡು ವರ್ಷದ ಅವಧಿಗೆ ನಮ್ಮ ಗುಂಡಯ್ಯನವರು ಆದಂಥ ಅವ್ರನ್ನ ಎರಡು ವರ್ಷ ಅಧ್ಯಕ್ಷರನ್ನಾಗಿ ಮಾಡಿದ್ವಿ. ಎರಡು ವರ್ಷ ಆದಮೇಲೆ ತದನಂತರ ನನ್ನನ್ನು ಜಿ ರಾಜಣ್ಣ ಕೆ ಗುಂಡಪ್ಪ ಆದಂಥ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಎರಡು ವರ್ಷ ಅಂತ ಹೇಳಿದರು, ಆದರೆ ನನಗೆ ಬೇಡ, ಒಂದೇ ವರ್ಷ ಕೊಡಿರಿ, ಮುಂದಿನ ಒಂದು ವರ್ಷ ಬೇರೆ ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ಬೇರೆಯವ್ರಿಗೆ ಚಾನ್ಸ್ ಮಾಡಿಕೊಡು ಕೊಡೋಣ ಅಂತ ನಾನೇ ಅವರಿಗೆ ಹೇಳಿ ಸತ್ಯವಾಗಿ ಹೇಳಿದ್ದೀನಿ. ಅದರಂತೆ ಇನ್ನು ಮುಂದೆ ಮೂರು ವರ್ಷ ಇಪ್ಪತ್ತೊಂಬತ್ತು ತಿಂಗಳು ಐತೆ, ಅದರಲ್ಲಿ ಒಂದು ವರ್ಷ ಕೊಟ್ಟು ಇನ್ನು ಮುದ್ದಮ್ಮನವರಿಗೆ ಒಂದು ವರ್ಷ ಕೊಟ್ಟು ಉಳಿಕೆ ದಿನ ಇರ್ತಕ್ಕಂಥ ಅವಧಿಯನ್ನು ಬೇರೆ ನಮ್ಮ ರಾಜಣ್ಣರಿಗೆ ಕೊಡಬೇಕು ಅಂತ ನಾನು ಸ್ವಯಾರ್ಜಿತವಾಗಿ ನಾನು ಹೇಳಿರ್ತೇನೆ. ಅದೇರಂತೆ ಅದರಂತೆ ನಾವು ಮುಂದಿನ ದಿನ ನಡ್ಕೊಂಡು ಹೋಗ್ತೀವಿ ಅಂತ ಸತ್ಯ ಇದು ದೇವಸ್ಥಾನದ ಮುಂದೆ ನಾನು ಪ್ರಾಮಾಣಿಕವಾಗಿ ಹೇಳ್ತೇನೆ. ನಮ್ಮ ಡೈರಿಯಲ್ಲಿ ಅಧ್ಯಕ್ಷರು ಮಾಡಿದ್ದಾರೆ. ಅಯು ಅವಿರೋಧ ಆಯ್ಕೆಯನ್ನು ಮಾಡಿರ್ತಕ್ಕಂಥ ನಮ್ಮ ನಿರ್ದೇಶಕರುಗಳು ಎಲ್ಲರಿಗೂ ಅವರಿಗೆ ನಾನು ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ನನ್ನ ಅಧ್ಯಕ್ಷೆಯನ್ನು ಅಧ್ಯಕ್ಷ ಅಧ್ಯಕ್ಷತೆಯನ್ನು ಮಾಡಿರೋದಕ್ಕೆ ನಾನು ಮುಂದೆ ಯಾವುದೇ ಒಂದು ಅವ್ಯವಹಾರ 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 ಯಾವುದು ಆಗದಂತೆ ನಡೆದುಕೊಂಡು ನಾನು ಮುಂದಿನ ದಿನಗಳಲ್ಲಿ ಒಳ್ಳೆಯ ಆಡಳಿತವನ್ನು ಕೊಡ್ತೇನೆ ಅಂತ ಬ ಭರಪೂರ್ವವಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.
ಗುಂಡಪ್ಪ ಚಿಕ್ಕನಹಳ್ಳಿ ಇಂದು ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆದಂಥ ಚುನಾವಣೆಯಲ್ಲಿ ಇಂದು ಅವಿರೋಧವಾಗಿ ನಮ್ಮ ಸ್ನೇಹಿತರಾದಂಥ ಜಿ ರಾಜಣ್ಣನವರು ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಉಪಾಧ್ಯಕ್ಷರಾಗಿ ಗುಂಡಪ್ಪನವರು ಸಹ ಆಯ್ಕೆಯಾಗಿದ್ದಾರೆ. ಇವರಿಗೆ ಸಹಕಾರ ಕೊಟ್ಟಂಥ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ನಿರ್ದೇಶಕರಿಗೂ ಹಾಗೂ ಗ್ರಾಮಸ್ಥರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಅದೇ ರೀತಿ ಈಗೇನು ನಮ್ಮ ಜಿ ರಾಜಣ್ಣನವರು ಅಧ್ಯಕ್ಷತೆಯಾಗಿದ್ದಾರೋ ಅಧ್ಯಕ್ಷರಾಗಿದ್ದಾರೋ ಮುಂದಿನ ಅವಧಿಯಲ್ಲಿ ಭಾಳ ಅತ್ಯುತ್ತಮವಾಗಿ, ಏಕೆಂದರೆ ಇವತ್ತು ಇಲ್ಲಿ ಹಾಲು ಉತ್ಪಾದನೆ ಭಾಳ ಅತ್ಯುತ್ತಮವಾಗಿ ನಡೀತಾ ಇದೆ ಅಂತ. ಯಾಕೆಂದರೆ ಇವತ್ತು ಸಹ ಎನ್ ಎಂಬತ್ತರಿಂದ ಎಂಟು ಕ್ಯಾನಿಂದ ಹತ್ತು ಕ್ಯಾನ್ವರೆಗೂ ಹಾಲು ಸಹ ಬರ್ತಾ ಇದೆ ಅಂತೆ ಬೊಮ್ಮಸಂದ್ರ ಮತ್ತು ಗುಂಡಪ್ಪ ಚಿಕ್ಕನಹಳ್ಳಿ. ಅದೇ ರೀತಿ ಇನ್ನೂ ಉತ್ತಮ ರೀತಿಯಲ್ಲಿ ನಮ್ಮ ರಾಜಣ್ಣನವರು ಮುಂದೆ ಬರುವಂಥ ಇನ್ನೇನು ಅವಧಿಯಲ್ಲಿದೆ, ಮೂರು ವರ್ಷ ಅವಧಿಯಲ್ಲಿ ಈಗೇನು ಫಸ್ಟ್ನೇ ಅವಧಿ ರಾಜಣ್ಣ ಮತ್ತು ಎರಡನೇ ಅವಧಿ ಮುದ್ದಮ್ಮ ಹಾಗೂ ಮೂರನೇ ಅವಧಿಗೆ ರಾಜಣ್ಣರಂತ ಏನು ಮಾತಾಡಿದಾರೋ ಅದರಂತೆ ಎಲ್ಲ ಸಹ ಸಹಕಾರ ಕೊಟ್ಕೊಂಡು ನಡೆಸ್ಕೊಂಡು ಹೋಗಲಿ. ಇದೇ ಹಾಲು ಉತ್ಪಾದಕರ ಸಹಕಾರ ಸಂಘ ಅತ್ಯುತ್ತಮವಾಗಿ ಯಶಸ್ವಿಗೊಳಿಸಲಿ ಅಂತ ಹಾರೈಸಿ.
ಗುಂಡಪ್ಪ ಚಿಕ್ಕೇನಹಳ್ಳಿ ವತಿಯಿಂದ ಈ ನಮ್ಮ ಅಧ್ಯಕ್ಷರನ್ನ ಮಾಡಿರುವಂತಹ ರಾಜಣ್ಣರವ್ರಿಗೂ ಹಾಗೂ ನಮ್ಮ ಸಹಕಾರ ಸಂಘಕ್ಕೆ ಗೆಸ್ಟಾಗಿ ಬಂದಿರೋಂಥ ಮಂಜಣ್ಣನವ್ರಿಗೂ ಹಾಗೂ ಮತ್ತು ನಿರ್ದೇಶಕರಿಗೂ ಎಲ್ಲ ನಾವು ವಂದಿಸ್ತಾ, ಈ ಸಹಕಾರ ಸಂಘ ಅತ್ಯುತ್ತಮವಾಗಿ ನಡೆದುಕೊಂಡು ಯಾವುದೇ ಒಂದು ತಂಟೆ ತಕರಾರು ಇಲ್ದಂಗೆ ನಡ್ಕೊಂಡು ಹೋಗ್ಬೇಕು. ಒಂದು ಕೊಂದೆ ಕೊರತೆ ಇಲ್ದಂಗೆ ಯಾವುದೇ ಸಂದರ್ಭದಾಗೂ ಏನೇ ಒಂದು ಅವ್ಯವಹಾರ ಆಗ್ದಂಗೆ ನೋಡ್ಕೊಂಡು ನಮ್ಮ ಸಹಕಾರ ಸಂಘ ಅತ್ಯುತ್ತಮ ನಡ್ಕೊಂಡು ಹೋಗ್ಬೇಕು ಎಂಬುದೇ ಪ್ರತಿಯೊಂದು ಸಹ ಇವು ನಿರ್ದೇಶಕರ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.